ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ನಡೀತಾ ಇದೆ. ನೋಡಿ, ಈ ತರದ ಒಂದು ಚರ್ಚೆಗೆ cm siddaramaiah ಅವರು ಸದ್ಯ ಸಿಡಿದೆದ್ದಿದ್ದಾರೆ. ನಾನೇ 5 ವರ್ಷ ಸಿಎಂ ಆಗಿರ್ತೀನಿ, ವಿರೋಧಿ ಬಣಕ್ಕೆ ಈ ತರದ ಒಂದು ಸಂದೇಶವನ್ನು ರವಾನಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಒಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಂದೊಂದ್ ಕಡೆ ಮೊನ್ನೆ ಕೂಡ ಹೇಳಿದ್ರು ನಮ್ಮ ಸರ್ಕಾರ ಬಂಡೆ ತರ ಇದೆ ಅಂತ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಸಿದ್ದರಾಮಯ್ಯ ಅವರು ಈ ವಿಚಾರ ಮತ್ತೆ ಪುನರುಚ್ಚರಿಸಿದ್ದಾರೆ. ನಮ್ಮ ಸರ್ಕಾರ ಬಂಡೆ ರೀತಿ 5 ವರ್ಷಗಳ ಕಾಲ ಇರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ವಿಪಕ್ಷಗಳು ಹೇಳ್ತಾ ಇರುವಂತ ರೀತಿಯಲ್ಲಿ ಪತನ ಆಗೋದಿಲ್ಲ, 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಅಗೇನ್ ಸಿಎಂ ಹೇಳಿದ್ದಾರೆ. ಒಂದ್ ಕಡೆ ಬಿಜೆಪಿ ನಾಯಕರು ಹಗಲುಗನ್ಸ್ ಕಾಣ್ತಾ ಇದ್ದಾರೆ, ಸುಖ ಸುಮ್ನೆ ಬರೀ ಸುಳ್ಳು ಹೇಳ್ಕೊಂಡು ಬಿಜೆಪಿಯವರು ಓಡಾಡ್ತಾ ಇದ್ದಾರೆ ಅಂತ ಬಿಜೆಪಿಗರ ವಿರುದ್ಧ ಆಕ್ರೋಶ ಹೊರ ಹಾಕಿದ್ದಾರೆ cm siddaramaiah ಅವರು. ಒಂದ್ ಕಡೆ ಕ್ರಾಂತಿ ವಿಚಾರ ಚರ್ಚೆ ಆಗ್ತಾ ಇದೆ, ಅದರ ಜೊತೆ ಜೊತೆಗೇನೆ ನಾಯಕತ್ವ ಬದಲಾವಣೆ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದರಲ್ಲೂ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಈ ಬಾರಿ ನಡೆಯುವಂತ ದಸರಾ ಸಿದ್ದರಾಮಯ್ಯ ಅವರು ಮಾಡಲ್ಲ, ಹೊಸ ಸಿಎಂ ಮಾಡ್ತಾರೆ ಅಂತ ಹೇಳಿದ್ರು. ಈ ತರದ ಚರ್ಚೆಗೆ ಸದ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಯಾವಾಗಲೂ ಸುಳ್ಳು ಮಾತು ಬಿಜೆಪಿಯವರು ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು. ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ಬರೀ ಸುಳ್ಳು ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, 5 ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ. ಬಿಜೆಪಿಯವರು ಹಗಲ್ ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿಯವರು ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು. ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ಬರೀ ಸುಳ್ಳು ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, 5 ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು
ನೋಡಿ, ಮತ್ತೊಂದ್ ಕಡೆ DK Shivakumar CM ಆಗುವ ಕನಸು ನುಚ್ಚು ನೂರಾಗ್ತಾ ಇದೆ. ಒಂದ್ ಕಡೆ ವಿಪಕ್ಷಗಳನ್ನ ಟೀಕಿಸುತ್ತಲೇ ವಿರೋಧಿ ಬಣಕ್ಕೆ ಒಂದ್ ರೀತಿ ಸಂದೇಶವನ್ನ ಕೊಟ್ಟಿದ್ದಾರೆ ಸಿಎಂ ಅವರು. ಸೊ ಎಲ್ಲೋ ಒಂದ್ ಕಡೆ ನುಚ್ಚು ನೂರಾಗ್ತಿದ್ಯಾ ಅನ್ನುವಂಥ ಪ್ರಶ್ನೆ. ಯಾಕಂತಂದ್ರೆ DKಶಿ ನೆಕ್ಸ್ಟ್ ಸಿಎಂ ಅಂತ ಹೇಳ್ತಾ ಇದ್ದಂಥವರಿಗೆ ಸಿಎಂ ತಿರುಗೇಟ್ ಕೊಟ್ಟಿದ್ದಾರೆ. 5 ವರ್ಷವೂ ನಾನೇ ಸಿಎಂ, ಈ ತರದ ಒಂದು ಸಂದೇಶವನ್ನ ವಿರೋಧಿ ಬಣಕ್ಕೆ ಕೊಡ್ತಾ ಇದ್ದಾರೆ. ಇಂಡೈರೆಕ್ಟ್ ಆಗಿ DK Shivakumar ಬಣಕ್ಕೆ ಈ ತರದ ಸಂದೇಶವನ್ನ cm siddaramaiah ಅವರು ಕೊಡ್ತಾ ಇದ್ದಾರೆ ಅನ್ನುವಂಥ ಆಂಗಲ್ನಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂತಂದ್ರೆ ಆರಂಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 2.5 ವರ್ಷ 2.5 ವರ್ಷ ಅಂತ ಹೇಳಿ ಅಧಿಕಾರ ಡಿವೈಡ್ ಆಗಿದೆ ಅನ್ನುವಂಥ ಚರ್ಚೆಗಳು ಆಗಾಗ ಕೇಳಿ ಬರ್ತಾ ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ 2.5 ವರ್ಷ ಆದ್ಮೇಲೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಆ ಸ್ಥಾನಕ್ಕೆ DK Shivakumar ಅವರನ್ನ ಕೂರಿಸಬೇಕು ಅಂತೇಳಿ ಹೋದಲ್ಲಿ ಬಂದಲ್ಲಿ ಕಾರ್ಯಕ್ರಮದಲ್ಲೆಲ್ಲ DK Shivakumar ಅವರ ಬೆಂಬಲಿಗರು ಆ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇರ್ತಾರೆ. ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ ಜೈಕಾರ ಹಾಕೋದು, ಅವರ ಪರವಾಗಿ ಘೋಷಣೆಗಳನ್ನ ಕೂಗೋದು, ಮಾಧ್ಯಮದ ಮುಂದೆ ಬಂದಂತ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನ ಉಲ್ಲೇಖ ಮಾಡಿ ಮಾತನಾಡೋದು, ಈ ತರದೆಲ್ಲ ಹೇಳ್ತಾ ಇರುವಂತ ಹೇಳಿಕೆಗಳೇನಿದೆ ಆ ವಿರೋಧಿ ಬಣಕ್ಕೂ ಕೂಡ ವಿಪಕ್ಷಗಳಿಗೆ ಒಂದು ರೀತಿ ಟೀಕೆ ಮಾಡ್ತಾ ಮಾಡ್ತಾನೆ ಅವರಿಗೂ ಕೂಡ ಇಲ್ಲಿ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ cm siddaramaiah ಅವರು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಪವರ್ ಶೇರಿಂಗ್ ಫೈಟ್ಗೆ ಫುಲ್ ಸ್ಟಾಪ್ ಹಾಕಿದ್ರ ಹಾಗಾದ್ರೆ cm siddaramaiah? 5 ವರ್ಷವೂ ನಾನೇ ಸಿಎಂ ಅಂತ ಯಾಕೆ ಹೇಳಿದ್ರು ಸಿದ್ದರಾಮಯ್ಯ? ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಚರ್ಚೆಯೇ ಆಗಿಲ್ವಾ ಹಾಗಾದ್ರೆ? ಇದೇ ಅವಧಿಯಲ್ಲಿ DK Shivakumar ಮುಖ್ಯಮಂತ್ರಿ ಆಗೋದಿಲ್ವಾ? ನೋಡಿ, ಈ ತರದೆಲ್ಲ ಹತ್ತಾರು ಪ್ರಶ್ನೆಗಳು ಕಾಡ್ತಾ ಇದೆ. 5 ವರ್ಷವೂ ಸಿದ್ದರಾಮಯ್ಯನೇ ಸಿಎಂ ಆಗಿರ್ತಾರ ಹಾಗಾದ್ರೆ? ಏನು ಚೇಂಜಸ್ ಆಗಲ್ವಾ? ಕ್ರಾಂತಿ ಆಗಲ್ವಾ? ಪವರ್ ಶೇರಿಂಗ್ ಫೈಟ್ಗೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಅವರು ಫುಲ್ ಸ್ಟಾಪ್ ಇಟ್ರ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ನೋಡಿ, ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಚರ್ಚೆ ಆಗ್ತಾ ಇದೆ, ಆ ಥರದ್ದು ಆಗಿಲ್ವಾ ಹಾಗಾದ್ರೆ? ಇದೇ ಅವಧಿಯಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಚರ್ಚೆ ಕೂಡ ರಾಜಕೀಯ ಪಡಸಾಲೆಗಳಲ್ಲಿ ಆಗ್ತಾ ಇತ್ತು. ಬಟ್ ಈ ತರ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ಮಂಡಕಳ್ಳಿ ಏರ್ಪೋರ್ಟ್ನಲ್ಲೂ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಇಬ್ರು ಕೂಡ ಕೈ ಕೈ ಹಿಡ್ಕೊಂಡು ನಮ್ಮ ಸರ್ಕಾರ ಬಂಡೆ ತರ ಇದೆ, ಯಾವುದೇ ಕಾರಣಕ್ಕೂ ಕೂಡ ಪತನ ಆಗಲ್ಲ, ವಿಪಕ್ಷಗಳು ಹಗಲುಗನ್ಸು ಕಾಣ್ತಾ ಇದೆ, ಸುಳ್ಳು ಹೇಳೋದೇ ಬಿಜೆಪಿಗರ ಬುದ್ಧಿ, ಹೋದಲ್ಲಿ ಬಂದಲ್ಲಿ ಬರೀ ಸುಳ್ಳು ಹೇಳ್ತಾರೆ ಅಂತೇಳಿ ಆಕ್ರೋಶ ಹೊರ ಹಾಕಿದ್ರು cm siddaramaiah ಅವರು. ಒಂದ್ ಕಡೆ ವಿಪಕ್ಷಗಳಿಗೆ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಅವರನ್ನ ಟೀಕಿಸ್ತಾ ಇದ್ದಾರೆ, ಅದರ ಜೊತೆ ಜೊತೆಗೇನೆ ತಮ್ಮನ್ನ ವಿರೋಧಿಸುವಂತ ವಿರೋಧಿ ಬಣ ಏನಿದೆ ಅವರಿಗೂ ಕೂಡ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು.
ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋರು. ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಬಿಜೆಪಿ ಅವರು ಏನ್ ಹೇಳ್ತಾರೆ ಅನ್ನೋದು, ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ಬರೀ ಸುಳ್ಳು ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, 5 ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ.
ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು, ನೆಕ್ಸ್ಟ್ ಸಿಎಂ ಅಂತೇಳಿ ಹೋದಲ್ಲಿ ಬಂದಲ್ಲಿ ಅವ್ರ ಕಾರ್ಯಕರ್ತರು ಹೇಳ್ತಾ ಇರ್ತಾರೆ. cm siddaramaiah ಅವರು ಇಲ್ಲಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದಂತೆ ಕಾಣಿಸ್ತಾ ಇದೆ. ಒಂದು ವಿಪಕ್ಷಗಳಿಗೆ ಟೀಕಿಸ್ತಾ ಇದ್ದಾರೆ, ಅದರ ಜೊತೆಗೆ ವಿರೋಧಿ ಬಣಕ್ಕೂ ಕೂಡ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಭಿಷೇಕ್, ಬಹುಶಃ ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಒಂದ್ ಕಡೆ ಸಿಎಂ ಗರ್ಜಿಸ್ತಾ ಇದ್ದಾರೆ, ಮತ್ತೊಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ಸೈಲೆಂಟ್ ಮೋಡಲ್ಲಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರ ಈ ನಡೆ. ನೋಡಿ, ಸಿದ್ದು ಪರ ಬ್ಯಾಟ್ ಬೀಸ್ತಾ ತಮ್ಮ ಆಪ್ತರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾರೆ, ಹೀಗಾಗಿ ಬೇರೆ ಯಾರೂ ಕೂಡ ಅಪಸ್ವರ ಎತ್ತಬಾರದು, ನನ್ನ ಸಿಎಂ ಮಾಡಿ ಅಂತ ಯಾರು ಕೂಡ ಹೇಳಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿನ ಶಿಸ್ತು ಯಾರೂ ಕೂಡ ಉಲ್ಲಂಘಿಸಬಾರದು ಅಂತ ಹೇಳ್ತಾ ಇದ್ದಾರೆ. ಪಕ್ಷಕ್ಕೆ ನನ್ನಂಥ ನೂರಾರು ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ, ನಾನೊಬ್ಬನೇ ಕಷ್ಟಪಟ್ಟಿದ್ದೀನಾ? ಲಕ್ಷಾಂತರ ಜನ ಇದ್ದಾರೆ. ನಾವು ಮೊದಲು ಕಾರ್ಯಕರ್ತರ ಬಗ್ಗೆ ಯೋಚಿಸಬೇಕು ಅಂತ ಬೆಂಗಳೂರಲ್ಲಿ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಪ್ರತಿಕ್ರಿಯೆ ಇಲ್ಲ.
ಫೈಲ್ಸ್ ರೆಡಿ ಇರಲಿಲ್ಲ, ಆದ್ದರಿಂದ ಇವತ್ತು ಈಗ ಮಾಡ್ತಾ ಇದ್ದೀವಿ.
ಫೋನ್ ಮಾಡಿದ್ರಾ? ಏನೇನು ನಿರೀಕ್ಷೆ ಮಾಡ್ಬೋದು ಆ ಭಾಗದ ಜನರು?
ಏನಿಲ್ಲ, ನಾವು ಏನೇನು ಕೆಲವು ನಮಗೆ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು ನೀರಿಂದ ಕುಡಿಯೋ ನೀರಿಗಾಗಲೇ ಸಿದ್ಧತೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಷನಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಂಪೇಗೌಡ
ಆನಂದ್
ಏನು ಅವರ ಸ್ಮಾರಕ ಇತ್ತು ಮಾಗಡಿಲಿ, ಅದೆಲ್ಲ ಕೂಡ ಸಿದ್ಧತೆ, ಅದೆಲ್ಲ ಕೂಡ ಬಹುಶಃ
ಕಟ್ಟ ಕಟ್ಟ ಬಿಡ್ತೀವಿ. ಗ್ರಾಮಾಂತರ ಜಿಲ್ಲೆ ಮಾಡಬೇಕು ಅಂತ ಪ್ರಸ್ತಾಪನೆ ಆಗಿದೆ.
ಅದು ಅವ್ರದ್ದೆಲ್ಲ ಬೇಡಿಕೆ ಇದೆ, ಪ್ರಸ್ತಾವನೆ ಇದೆ. ಅವ್ರ ಕೆಲವು ಗ್ರಾಮಾಂತರ ಅಂದ್ರೆ ಮೊದಲು ಹಳೆ ಗ್ರಾಮಾಂತರ, ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಅದು ಗ್ರಾಮಾಂತರ ಅಂತ ಇದೆ.
ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ನಡೆ ಇದೆಯಲ್ಲ, ಅದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಸಸ್ಪೆನ್ಸ್, ಸಸ್ಪೆನ್ಸ್, ಸಸ್ಪೆನ್ಸ್. ಏನಿರ್ಬೋದು ಈ ಲೆಕ್ಕಾಚಾರದ ಹಿಂದೆ? ಕುತೂಹಲ ಕೆರಳಿಸ್ತಾ ಇದೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಈ ನಡೆ. ಯಾಕೆ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು? ಇವರ ಈ ನಡೆ ಹಿಂದೆ ಏನಾದರೂ ಹತ್ತು ಹಲವು ಲೆಕ್ಕಾಚಾರ ಇದೆಯಾ? ಗೊತ್ತಿಲ್ಲ. ಡಿಕೆಶಿ ಪ್ಲಾನ್ ಏನು ಅನ್ನೋದೇ ಕಾಂಗ್ರೆಸ್ನಲ್ಲಿ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ತಮ್ಮ ಪರ ಬ್ಯಾಟ್ ಬೀಸಿದಂತ ಆಪ್ತರಿಗೆ ಅವರು ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಏನ್ ಮಾಡಕ್ ಹೊರಟಿದ್ದಾರೆ? ಆಪ್ತರಿಗೆ ಎಚ್ಚರಿಕೆ ಕೊಡ್ತಾ ಇರೋದು ಯಾಕೆ ಡಿ ಕೆ ಶಿವಕುಮಾರ್ ಅವರು? ಏನೋ ಒಂದಷ್ಟು ಲೆಕ್ಕಾಚಾರ ಇದೆ. ಯಾಕಂತಂದ್ರೆ ನೋಡಿ, ಈಗ ಆ ಥರದ ಹೇಳಿಕೆಗಳು ಅಥವಾ ಆ ಥರದ ಒತ್ತಡಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಆರಂಭದಲ್ಲಿ ನಾನು ಹೇಳ್ತಾ ಇದ್ನಲ್ಲ, ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಆವಾಗ ಆ ಥರದ ಒಂದು ಚರ್ಚೆ ಆಗಿತ್ತು. ಇನ್ಫ್ಯಾಕ್ಟ್ ಈಗಲೂ ಕೂಡ ಅದು ಚಾಲ್ತಿಯಲ್ಲಿದೆ. ಆ ವಿಚಾರ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇರುತ್ತೆ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಭಿಷೇಕ್, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು, ಮುಂದಿನ ನೆಕ್ಸ್ಟ್ ಸಿಎಂ ಅಂತೇಳಿ ಓದಲ್ ಬಂದಲ್ಲಿ ಕಾರ್ಯಕರ್ತರು ಘೋಷಣೆ ಕೂಗ್ತಾ ಇರ್ತಾರೆ. ಈಗ 5 ವರ್ಷ ನಾನೇ ಸಿಎಂ ಅಂತೇಳಿ cm siddaramaiah ಅವರು ಒಂದೇ ಕಲ್ಲಲ್ಲಿ 2 ಹಕ್ಕಿ ಹೊಡೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ವಿಪಕ್ಷ, ಅದರ ಜೊತೆಗೆ ವಿರೋಧಿ ಬಣ.
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಎರಡು ಬಣ ರಾಜಕೀಯ ನಾವು 2 ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಈಗ ಸದ್ಯಕ್ಕೆ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂಥ ಅಸಮಾಧಾನದ ಹೊಗೆಯನ್ನ ಆರಿಸಲು ಇದೀಗ ಹೈಕಮಾಂಡ್ ನಾಯಕರು ಬೆಂಗಳೂರಲ್ಲಿ ಬೀಡು ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ 2 ದಿನಗಳಿಂದ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅದ್ರಲ್ಲೂ ಕೂಡ ಏನು ಯಾರೆಲ್ಲ ಶಾಸಕರು ಅಸಮಾಧಾನ, ಬಹಿರಂಗವಾಗಿ ಅಸಮಾಧಾನ ಅವ್ರು ಹಾಕಿದ್ರು ಅಂತ ಒಂದು ಶಾಸಕರನ್ನ ಕರೆಸ್ಕೊಂಡು ಏನೇ ಒಂದು ಸಮಸ್ಯೆ ಇದ್ರು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಆಗ್ಬೇಕು, ಈ ರೀತಿ ಬಹಿರಂಗ ಅಸಮಾಧಾನ ಅವ್ರು ಹಾಕೋದು ಸೂಕ್ತವಲ್ಲ ಅಂತ ಒಂದಷ್ಟು ಸೂಚನೆಯನ್ನ ಕೊಡ್ತಿದ್ದಾರೆ. ಅದೇ ವೇಳೆಗೆ ಈಗ ಶಾಸಕರು ಕೂಡ ತಮ್ಮ ಒಂದು ಮಂತ್ರಿಗಿರಿ ಸ್ಥಾನವನ್ನ ಕ್ಲೈಮ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮತ್ತು DCM DK Shivakumar ಅವರು ಸಿಎಂ ಆಗ್ಬೇಕೆಂಬ ಒಂದು ಇಂಗಿತವನ್ನ ಶಾಸಕರು ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇಕ್ಬಾಲ್ ಹುಸೇನ್ ಅವರಾಗಿರ್ಬೋದು, ಮಾಗಡಿ ಶಾಸಕ ಬಾಲಕೃಷ್ಣ ಅವರಾಗಿರ್ಬೋದು, ಜೊತೆಗೆ ಡಿಕೆಶಿ ಆಪ್ತ ಬಳಗದಲ್ಲಿ ಯಾರೆಲ್ಲ ಗುರುತಿಸಿಕೊಂಡಿದ್ದಾರೆ ಅವರೆಲ್ಲ ಕೂಡ ಡಿಕೆಶಿ ಅವರು ಸಿಎಂ ಆಗ್ಬೇಕೆಂಬ ಒಂದು ತಮ್ಮ ಒಂದು ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೇ ವೇಳೆಗೆ ಹೈಕಮಾಂಡ್ ನಾಯಕರು ಕೂಡ ಒಂದು ಬಹಳವಾದಂತ ಒಂದು ಸ್ಪಷ್ಟವಾದಂತ ಸೂಚನೆ ಕೊಟ್ಟಿರೋ ಹಾಗೆ ಕಾಣ್ತಿದೆ. ಸದ್ಯಕ್ಕೆ ಯಾವುದೇ ರೀತಿಯ ಒಂದು 50-50 ಅನುಪಾತ ಅಧಿಕಾರ ಇಲ್ಲ. ಏನೇ ಇದ್ರು ಕೂಡ ಅದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೋಡ್ಕೊಡ್ತಾರೆ. ಅವರಿಬ್ಬರ ಮಧ್ಯೆ ಯಾವುದೇ ರೀತಿಯ ಅಧಿಕಾರದ ತಿಕ್ಕಾಟ ಇಲ್ಲ ಎಂಬ ಒಂದು ಸ್ಪಷ್ಟ ಸಂದೇಶ ಹೋಗೋದಕ್ಕೆ ಈ ರೀತಿ ಡಿ ಕೆ ಶಿವಕುಮಾರ್ ತಮ್ಮ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರಿಗೆ ಈ ರೀತಿ ಒಂದು ನೋಟಿಸ್ ಕೊಟ್ರ ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಯಾಕಂತಂದ್ರೆ ಇಕ್ಬಾಲ್ ಹುಸೇನ್ ಅವರು DKಶಿ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೊನ್ನೆ ತಾನೇ ಏನು DKಶಿ ಅವರು ಸಿಎಂ ಆಗ್ಬೇಕೆಂಬ ಒಂದು ಹೇಳಿಕೆ ಕೂಡ ಕೊಟ್ಟಿದ್ರು. ಆ ಒಂದು ಹೇಳಿಕೆಗೆ DKಶಿ ಅವರು ಸ್ವಯಂ ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ DK Shivakumar ಅವರು ನೋಟಿಸ್ ಅನ್ನ ಕೊಟ್ಟು ಒಂದು ವಾರದಲ್ಲಿ ಸ್ಪಷ್ಟನೆ ಕೊಡುವಂತೆ ಒಂದಷ್ಟು ಸಂದೇಶವನ್ನ ಕೊಡ್ತಾರೆ. ಇಲ್ಲಿ ಪ್ರಮುಖವಾಗಿ DK Shivakumar ಒಂದು ರಾಜಕೀಯ ಚದುರಂಗದ ಆಟ ಆಡ್ತಿದ್ದಾರೆ ಅನ್ನೋ ಕೂಡ ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ 2.5 ವರ್ಷ ಇನ್ನ Congress ಅಧಿಕಾರ ರಾಜ್ಯದಲ್ಲಿ ಬಂದು ಅಧಿಕಾರಕ್ಕೆ ಬಂದು ಇನ್ನು 2.5 ವರ್ಷ ಆಗಿಲ್ಲ.
Okay okay
ಅದಕ್ಕೆ ಪೂರ್ವಭಾವಿಯಾಗಿ ಈ ರೀತಿ ಒಂದು ಗೊಂದಲಗಳು, ಈ ರೀತಿ ಒಂದು ಕನ್ಫ್ಯೂಷನ್ DK ಬಣದಿಂದಾನೇ ಆದ್ರೆ ಅದು ಮುಂದಿನ ಒಂದು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ, ಮುಂದಿನ ಒಂದು ಅಧಿಕಾರ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಅವರ ಒಂದು ಬಣಕ್ಕೆ ತೊಂದರೆ ಆಗ್ಬೋದು.
okay
ಈ ನಿಟ್ಟಿನಲ್ಲಿ ಈ ರೀತಿ ಚದುರಂಗದ ಆಟ ಆಡ್ತಿದ್ದಾರ. ಸದ್ಯಕ್ಕೆ CM Siddaramaiah ಮುಂದುವರ್ಸ್ಕೊಂಡು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರ್ತೇನೆ ಎಂಬ ಒಂದು ಸಂದೇಶ DK Shivakumar ಅವರು ಕೊಡ್ತಾ ಇದ್ದಾರಾ ಅನ್ನೋದು ಕೂಡ ಇಲ್ಲಿ ಚರ್ಚೆಗೆ ಗ್ರಾಸ ಆಗಿದೆ Prabhu.
okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಾಂಗ್ರೆಸ್ನ ಶಾಸಕರಾಯಿತು, ಇದೀಗ ಕಾರ್ಯಕರ್ತರ ಸರದಿ. ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಘೋಷಣೆ ಕೂಗಿದ್ದಾರೆ. ಕಾರ್ಯಕರ್ತರಿಂದ ಮೊಳಗಿರುವಂತಹ ಘೋಷಣೆ ಇದು. ಮುಂದಿನ CM DK Shivakumar ಅಂತ ಘೋಷಣೆ ಕೂಗಿದ್ದಾರೆ. ಕೈ ಶಾಸಕರಾದರೂ ಇದೀಗ ಕಾರ್ಯಕರ್ತರಿಂದ ಈ ತರದ ಒಂದು ಘೋಷಣೆ. ದೇವನಹಳ್ಳಿಯಲ್ಲಿ DCM ಡಿಕೆಶಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ DCM DKಶಿ ಪರ ಜಯಘೋಷಗಳನ್ನ ಹಾಕಲಾಗಿದೆ. ಮುಂದಿನ CM DK ಶಿವಕುಮಾರ್ಗೆ ಜೈ ಅಂತ ಕಾರ್ಯಕರ್ತರು ಜೈಕಾರ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸಂಪುಟ ಸಭೆಗೆ ಹೋಗುವಂತ ಸಂದರ್ಭದಲ್ಲಿ ಕೇಳಿಬಂದಂತ ಜೈಘೋಷ ಇದು. ಕಾಂಗ್ರೆಸ್ನ ಕಾರ್ಯಕರ್ತರ ಉತ್ಸಾಹ ಕಂಡು DCM DK Shivakumar ಅವರು ಫುಲ್ ಖುಷಿಯಾಗಿದ್ದಾರೆ. ನಗೆ ಬೀರಿ ಚಿಕ್ಕಬಳ್ಳಾಪುರದ ಸಚಿವರನ್ನು ಅವರು ನೋಡಿದ್ದಾರೆ. ನೋಡಿ, ಇಲ್ಲಿ ಸಚಿವ ಸಂಪುಟ ಸಭೆ ಏನು ಹೋಗ್ತಾ ಇದ್ದಾರೆ, ಹೋಗುವಂತ ಸಂದರ್ಭದಲ್ಲಿ ಜೈಕಾರವನ್ನು ಕೂಗಿದ್ದಾರೆ. ರಾಮು ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಮು, ಒಂದ್ ಕಡೆ ನಾನೇ 5 ವರ್ಷ CM ಆಗಿರ್ತೀನಿ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಕಾಂಗ್ರೆಸ್ನ ಶಾಸಕರ ಸರದಿ ಆಯಿತು. ಇದೀಗ ಕಾರ್ಯಕರ್ತರು ಕೂಡ ಆ ತರದ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ.
ಖಂಡಿತವಾಗ್ಲೂ ಪ್ರಭು, ಏನು ಒಂದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸುವಂತ ವಿಚಾರಕ್ಕೆ ಈ ಒಂದು ಘಟನೆ ಸಾಕ್ಷಿ ಆಗತ್ತೆ. ಒಂದು ಬದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ 5 ವರ್ಷದ ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಇನ್ನೊಂದು ಬದಿ ಪಕ್ಷದ ಕಾರ್ಯಕರ್ತರು DK Shivakumar ಮುಖ್ಯಮಂತ್ರಿ ಅನ್ನುವಂತ ವಿಚಾರಕ್ಕೆ ಒಂದು ಜಯಘೋಷಗಳನ್ನ ಕೂಗುವಂತದ್ದು. ಏನು ಪ್ರಸ್ತುತ ಇವತ್ತಿನ ದಿನಗಳಲ್ಲಿ ಒಂದು ಪ್ರಸ್ತುತವಾಗಿ ಒಂದು ದೇವನಹಳ್ಳಿಯಿಂದ ನಂದಿ ಗಿರಿಧಾಮದಲ್ಲಿ ನಡೆಯುತ್ತ ಸಚಿವ ಸಂಪುಟ ಸಭೆಗೆ DK Shivakumar ಅವರು ಬರುವಂತ ಸಂದರ್ಭದಲ್ಲಿ ಒಂದು ಅಭಿಮಾನಿ ಬಳಗವನ್ನೇ ದೊಡ್ಡ ಮಟ್ಟದಲ್ಲಿ ಕಾದಿರುವಂತದ್ದು, ಹೆದ್ದಾರಿ ಬದಿಯಲ್ಲಿ ನಿಂತಂತ ಅಭಿಮಾನಿಗಳಿಂದ ಜೈಕಾರ ಕೂಗುವಂತದ್ದು. ಒಟ್ಟಾರೆಯಾಗಿ ಏನು ಒಂದು ಹಗ್ಗಜಗ್ಗಾಟದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರು ಮುಖ್ಯಮಂತ್ರಿ ಆಗೋದಿಲ್ವೋ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಗೊಂದಲಕ್ಕೆ ಎಡೆ ಮಾಡಿಕೊಡುವಂತ ಈ ಒಂದು ಘಟನೆ ಸಾಕ್ಷಿ ಆಗತ್ತೆ ಅಂತ ಹೇಳ್ಬೋದು ಪ್ರಭು.
ರಾಮು, ಇನ್ನೊಂದು ವಿಚಾರ ಏನಂದ್ರೆ, ಈಗ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2.5 ವರ್ಷ ಇನ್ನೇನು ಹತ್ರ ಆಗ್ತಾ ಬಂತು. ಇಂಥ ಹೊತ್ತಲ್ಲೇ ಈ ತರದ ವಿಚಾರ ಮುನ್ನೆಲೆಗೆ ಬರ್ತಿರೋದು ಎಲ್ಲೋ ಒಂದು ಆ ಥರದ ಬೆಳವಣಿಗೆ ಆಗ್ಬೋದಾ? DK Shivakumar ಅವ್ರೇನಾದ್ರು ಮುಖ್ಯಮಂತ್ರಿ ಆಗ್ಬೋದಾ, ಏನ್ ಕತೆ ಅಂತ? ಯಾಕಂದ್ರೆ ಕಾರ್ಯಕರ್ತರು ಅಷ್ಟು ಜೋಶಲ್ಲಿದ್ದಾರೆ.
ಖಂಡಿತವಾಗ್ಲೂ ಪ್ರಭು, ಏನು ಒಂದು ಈ ಒಂದು ಎಲ್ಲಾ ಬೆಳವಣಿಗೆಗಳು ನೋಡ್ತಾ ಹೋಗೋದಾದ್ರೆ ಏನು ಮುಖ್ಯಮಂತ್ರಿ ಒಂದು ಏನು DK Shivakumar ಆಗ್ತಾರೆ ಅನ್ನುವಂಥದ್ದು ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದು ಕಾರ್ಯಕರ್ತರ ಒಂದು ವಾದ ಆಗಿರುತ್ತೆ. ಒಟ್ಟಾರೆಯಾಗಿ ಏನು ಈ ಒಂದು ಬೆಳವಣಿಗೆಗೆ ಹತ್ತು ಹಲವಾರು ಅನುಮಾನಗಳು ಎಡೆ ಮಾಡಿಕೊಡುತ್ತೆ. ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಪತ್ರಿಕಾಗೋಷ್ಠಿಗಳು ನಡೆಸುವಂತ ಸಂದರ್ಭದಲ್ಲಿ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತಾರೆ. ಮತ್ತೆ ಏನು ಒಂದು DK Shivakumar ಬಂದಂತ ಸಂದರ್ಭದಲ್ಲಿ ತಮ್ಮ ಕಾರ್ಯಕರ್ತರು ಕೂಡ ಜೈಕಾರ ಹಾಕುವ ಮುಖೇನ ಒಂದು ಮುಖ್ಯಮಂತ್ರಿ ಯಾರು ಶಿವಕುಮಾರ್ ಯಾರಿದ್ದಾರೆ ಇವರು ಆಗ್ತಾರೆ ಅನ್ನುವಂತ ಕಾರ್ಯಕರ್ತರು ಗೊಂದಲ ಆಗಿರುವಂತದ್ದು. ಒಟ್ಟಾರೆಯಾಗಿ ಈ ಎಲ್ಲಾ ಆಯಾಮಗಳಿಗೆ ಮುಂದಿನ ದಿನಗಳಲ್ಲಿ ಏನು ಸ್ಪಷ್ಟ ನಿಲುವು ಸಿಗುತ್ತೋ ಅದು ಒಂದು ಸ್ಪಷ್ಟವಾಗಿರುವಂತ ಒಂದು ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ Prabhu.
Okay okay okay, thank you Ramu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.